ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಈ ಬಿಡದಿ ಟೌನ್ಶಿಪ್ ಭೂಸ್ವಾಧೀನ ಪ್ರಕ್ರಿಯೆ ಎಲ್ಲಿವರೆಗೂ ಬಂದಿದೆ, ಈ ಹೊಸ ಉಪನಗರ ಯೋಜನೆಗಳಿಗೆ ಯಾವೆಲ್ಲ ನಗರಗಳು ಸೇರ್ಕೋತವೆ ಅನ್ನೋದನ್ನ ನೋಡ್ತಾ ಹೋಗೋಣ ಫ್ರೆಂಡ್ಸ್. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಪತ್ರವನ್ನು ಹೊರಡಿಸಿರ್ತಾರೆ ಸರ್ಕಾರದವರು ಈ ಒಂದು ವಾರದ ಹಿಂದೆನೆ. ಸೊ ಆ ಒಂದು ಗೆಜೆಟೆಡ್ ಪತ್ರ ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಅದರಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ಪ್ರತಿನಿಧಿಸುವಂತಹ ಅಧಿಕಾರಿಗಳನ್ನ ಆ ಒಂದು ಏರಿಯಾದಲ್ಲಿ ತಡೆಯುವುದು ಅಥವಾ ಆ ಒಂದು ಅಡ್ಡಿಪಡಿಸುವುದಾಗಲಿ ಮಾಡಬಾರದು. ಈ ಜಮೀನಲ್ಲಿ ಯಾರಾದರೂ ಆಸಕ್ತಿ ಹೊಂದಿದ್ರೆ ಅಥವಾ ಯಾವುದೇ ರೀತಿಯ ಆ ಒಂದು ರಿಲೇಟೆಡ್ ಯಾರಾದರೂ ವ್ಯಕ್ತಿಗಳಿದ್ರೆ ಅವರು ಈ ಒಂದು ತಡೆಯೋದನ್ನ ಮಾಡಬಾರ್ದು. ಮತ್ತೆ ಈ ಅಧಿಸೂಚನೆ ಹೊರಡಿಸಿದ 30 ದಿನಗಳ ಒಳಗಾಗಿ ಖಚಿತ ದಾಖಲೆಗಳೊಂದಿಗೆ ಈ ಒಂದು ಆಯುಕ್ತರನ್ನ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಆಯುಕ್ತರನ್ನ ಭೇಟಿ ಮಾಡಬಹುದು. ಈ ಜಮೀನುಗಳು ಎಲ್ಲೆಲ್ಲಿ ಬರ್ತವೆ ಅಂದ್ರೆ ರಾಮನಗರ ತಾಲೂಕು ಮತ್ತೆ ಹಾರೋಹಳ್ಳಿ ತಾಲೂಕುಗಳಲ್ಲಿ. ಮುಂದೆ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಆ ಒಂದು ಏರಿಯಾಗಳು ಈ ಒಂದು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಬಿಡದಿ ಟೌನ್ಶಿಪ್ ಯೋಜನೆ ಅಡಿ ಬರ್ತಾ ಇದೆ. ಆ ಆ ಒಂದು ಕೆಲ ಏರಿಯಾಗಳನ್ನ ನಾನು ಗುರುತಿಸ್ತಾ ಹೋಗ್ತೀನಿ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾರಂತೆ, ಸೊ ಯಾವುದೇ ರೀತಿಯ ಇವರ ಪರ್ಮಿಷನ್ ಇಲ್ಲದೆ, ಆಯುಕ್ತರ ಪರ್ಮಿಷನ್ ಇಲ್ಲದೆ ಈ ಒಂದು ಅಧಿಸೂಚನೆ ಹೊರಡಿಸಿದ ನಂತರ ಯಾವುದೇ ರೀತಿಯ ಏನ್ ಹೇಳ್ತೀರಾ, ಜಮೀನುಗಳನ್ನ ಕ್ರಯ ಅಥವಾ ಭೋಗ್ಯ ಅದ್ರ ಬದಲು ಮಾಡೋದು, ಭೂ ಪರಿವರ್ತನೆ ಮಾಡೋದು, ಇವನ್ನ ಯಾವುದೋ ರೀತಿ ಅಥವಾ ಕಟ್ಟಡಗಳ ನಿರ್ಮಾಣವನ್ನು ಮಾಡುವುದು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಈ ಒಂದು ಗೆಜೆಟೆಡ್ ನೋಟಿಫಿಕೇಶನ್ ಅಲ್ಲಿ. ಸೊ ಸದರಿ ಜಮೀನುಗಳಿಗೆ ಯಾರಾದರೂ ಸಂಬಂಧಪಟ್ಟಂತೆ ಖಚಿತ ದಾಖಲೆಗಳೊಂದಿಗೆ, ಆ ಒಂದು ಜಮೀನಿನ ದಾಖಲೆಗಳೊಂದಿಗೆ ಆಯುಕ್ತರನ್ನ ನೀವು ಭೇಟಿ ಮಾಡಬೇಕು ಅಂತ ಈ ಒಂದು ಗೆಜೆಟೆಡ್ ನೋಟಿಫಿಕೇಶನ್ ಅಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಪತ್ರ ಎಲ್ಲಿ ಸಿಗುತ್ತೆ ಸರ್ ಅಂತಂದ್ರೆ, ನಾನು ಈ ಒಂದು ಸಬ್ಸ್ಕ್ರಿಪ್ಷನ್ ಬಾಕ್ಸ್ ಸಬ್ಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಮತ್ತೆ ನೀವು ಕೂಡ ನಿಮ್ಮ ಮೊಬೈಲ್ ನಲ್ಲೇ ನೀವು ಕರ್ನಾಟಕ ರಾಜ್ಯ ಪತ್ರ ಅಂತ ನೀವು ಏನಾದರೂ ಟೈಪ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಇತ್ತೀಚಿನ ಒಂದು ವಾರದಲ್ಲಿ ಬಿಡುಗಡೆ ಆದಂತ ಪತ್ರ ಇದು. ಸೊ ಇದರಲ್ಲಿ ಕೆಲವು ಏನೇನು ಏರಿಯಾಗಳು ಕವರ್ ಆಗ್ತಾ ಇದೆ ಅಂತ ನೋಡೋಣ. ಏನು ಯೆಲ್ಲೋ ಕಲರ್ ಶೇಡೆಡ್ ಆಗಿದೆ ನೋಡಿ, ಬನಗಿರಿ, ಹೊಸೂರು, ಬೈರಮಂಗಲ, ಕಂಚಗಾರ್ನಹಳ್ಳಿ, ಅರಳಾಳ್ಸಂದ್ರ, ಕಂಚಗಾರ್ನಹಳ್ಳಿ, ಸೊ ಕೆಂಪಯ್ಯನಪಾಳ್ಯ, ಇದೆಲ್ಲ ಈ ಶೇಡ್ ಆಗಿರೋದು ಟೌನ್ಶಿಪ್ಗೆ ಒಳಪಟ್ಟಿರ್ತದೆ. ಇಲ್ಲಿ ಯಾವುದೇ ರೀತಿಯ ಪರಭಾರೆ ಮಾಡುವಂಗಿಲ್ಲ. ಈ ಜಮೀನುಗಳು, ಹಣಗಳು ಇರುವಂತ ಜಮೀನುಗಳನ್ನ ಯಾವುದೇ ರೀತಿಯ ಪರಭಾರೆ ಮಾಡಬಾರ್ದು ಅಥವಾ ಕ್ರಯ, ಭೋಗ್ಯ, ಅದ್ಲು ಬದಲು, ಭೂ ಪರಿವರ್ತನೆ, ಕಟ್ಟಡ ನಿರ್ಮಾಣ ಯಾವುದೇ ರೀತಿಯ ಅಧಿಕೃತವಾಗಿ ಪರವಾನಗಿ ಪಡೆಯದೆ ನಾವು ಮಾಡೋಂಗಿಲ್ಲ. ಅಂದ್ರೆ ಯಾರು ಆ ಒಂದು ರಿಲೇಟೆಡ್ ಜಮೀನಿನ ಸಂಬಂಧಿಕರು. ಹಾಗೆ ಫ್ರೆಂಡ್ಸ್, ಮುಂದುವರೆದು ಈ ಟೌನ್ಶಿಪ್ಗಳು ಎಲ್ಲೆಲ್ಲಿ ಬರ್ತಾ ಇದೆ ನೋಡ್ತಾ ಹೋಗೋದಾದ್ರೆ ಈ ಒಂದು ಮ್ಯಾಪಲ್ಲಿ. ಸೊ ನೋಡಿ, ಮಾಗಡಿಯಿಂದ ಹಿಡಿದು ರಾಮನಗರ, ಕನಕಪುರ, ಈ ಒಂದು ಪ್ಲೇಸ್, ಆನೇಕಲ್ಲು, ಹೊಸಕೋಟೆ, ದೊಡ್ಡಬಳ್ಳಾಪುರ, ದೇವನಹಳ್ಳಿ. ಸೊ ಈ ಒಂದು ಏರಿಯಾಗಳು ಉಪನಗರಗಳಿಗೆ ಸೇರ್ಕೊಳ್ಳೋ ಅಲ್ಲಲ್ಲೇ ನೋಡಿ ಆ ರೋಡನ್ನು ಕನೆಕ್ಟ್ ಆಗ್ತಾ ಇರುವಂಥದ್ದು. ಮತ್ತೆ ಏನೇನು ರೋಡ್ಗಳು ಆಲ್ರೆಡಿ ಆಗಿದೆ, ಅದಕ್ಕೆ ಒಂದು ಸಮಗ್ರವಾಗಿ ಅಧ್ಯಯನ ಮಾಡಿ ಆ ಇಂಜಿನಿಯರ್ಗಳು ಪ್ಲಾನ್ ಅನ್ನ ಮಾಡಿರ್ತಾರೆ. ಸೊ ಇದ್ರ ಮುಂದೆ ಏನಾಗುತ್ತೆ, ಈ ಒಂದು ಭೂಸ್ವಾಧೀನ ಪ್ರಕ್ರಿಯೆಗೆ ವಿರೋಧಗಳು, ಪರ ವಿರೋಧಗಳು ನಡೀತಾನೆ ಇದೆ. ಇದು ಮುಂದೆ ಎಲ್ಲೂ ಹೋಗಿ ಏನಾಗುತ್ತೆ ಅನ್ನೋದನ್ನ ಒಂದು ಯಾವುದೇ ರೀತಿ ಆಕ್ಷೇಪಣೆಗಳನ್ನು ಸಲ್ಲಿಸೋದಕ್ಕೆ ಅವರು 30 ದಿನಗಳ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ. ಸೊ ಆಯುಕ್ತರನ್ನ ಭೇಟಿ ಮಾಡಬೇಕು. ಮುಂದೆ ಇದ್ರ ರಿಲೇಟೆಡ್ ಆಗಿ ಸಂಬಂಧಪಟ್ಟಂತ ಏನ್ ಹೇಳ್ತೀರಾ, ಈ ನಕಾಶೆ ಅಥವಾ ಏನ್ ಹೇಳ್ತೀರಾ, ಆ ನಕಾಶೆ ಏನಿದೆ, ಆ ಒಂದು ಬಿಡದಿ ಟೌನ್ಶಿಪ್ನ ನಕಾಶೆ ನಿಮಗೆ ಆ ಒಂದು ಆಯುಕ್ತರ ಕಚೇರಿಯಲ್ಲಿ ಸಿಗುತ್ತೆ ಅಂತ ಆ ಒಂದು ಗಜೆಟೆಡ್ ಪತ್ರದಲ್ಲಿ ತಿಳಿಸಿದ್ದಾರೆ ಫ್ರೆಂಡ್ಸ್. ಸೊ ನಿಮ್ಮ ರಿಲೇಟೆಡ್ ಡಾಕ್ಯುಮೆಂಟ್ಸ್ಗಳ ಜೊತೆ ನೀವು ಅವರನ್ನ ಖುದ್ದಾಗಿ ಭೇಟಿ ಮಾಡಬಹುದು, ನಿಮ್ಮ ಆಕ್ಷೇಪಣೆಗಳಿದ್ರೆ ಸಲ್ಲಿಸಬಹುದು ಅಂತ ಆ ಒಂದು ಗಜೆಟೆಡ್ ಪತ್ರದಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಇದೊಂದು ಗಜೆಟೆಡ್ ಪತ್ರ. ಇದನ್ನ ನೀವು ನೀಟಾಗಿ ನಿಮ್ಮ ಮೊಬೈಲ್ನಲ್ಲೇ ಡೌನ್ಲೋಡ್ ಮಾಡಿಕೊಂಡು ನೋಡುವಂಥದ್ದು ಒಳ್ಳೆಯದು. ಸೊ ಇದಕ್ಕೆ ಲಿಂಕ್ ಕೂಡ ಬೇಕಾದ್ರೆ ನಾನು ಹಾಕಿರ್ತೀನಿ, ಮತ್ತೆ ಒಂದು PDF ರೂಪದಲ್ಲೂ ಕೂಡ ಹಾಕಿದ್ದೀನಿ, ಅದನ್ನು ನೀವು ಅಬ್ಸರ್ವ್ ಮಾಡಿ. ಸೊ ಇದೊಂದು ಕಾಯ್ದೆಯ ಪ್ರಕಾರ ಏನು ಈ ಭೂಸ್ವಾಧೀನ ಪ್ರಕ್ರಿಯೆ ಕಾಯ್ದೆ ಏನಿದೆ ಅದರ ಪ್ರಕಾರ ಇವರು ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದ ಅಧಿಸೂಚನೆಯನ್ನು ಅನುಮೋದನೆ ನೀಡಿದೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದ ಆದೇಶದಂತೆ ಈ ಒಂದು ಅನುಮೋದನೆಯನ್ನು ನೀಡ್ತೀವಿ ಈ ಒಂದು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು 12/3 ಅಂದ್ರೆ 12ನೇ ತಾರೀಕು ರಿಲೀಸ್ ಆದಂತ ಗಜೆಟೆಡ್ ಪತ್ರ, ಅಂದ್ರೆ ಮಾರ್ಚ್ ಅಲ್ಲಿ. ಸೊ ಇದು ನಿಮಗೆ ಅವೈಲಬಲ್ ಇದೆ. ಮತ್ತೆ ಪ್ಲೇಸ್ಗಳು ಯಾವ್ಯಾವ್ದು ಅಂದ್ರೆ ಅಲ್ಲಿ ಏರಿಯಾ ಕೂಡ ಮೆನ್ಷನ್ ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಅದನ್ನು ಕೂಡ ನೀವು ನೋಡ್ಬೋದು. ಸೊ ಇದರಲ್ಲಿ ನೋಡಿ, ಹೋಬಳಿ ಯಾವುದು, ತಾಲೂಕು ಯಾವುದು ಎಲ್ಲ ಕೊಟ್ಟಿದ್ದಾರೆ. ಸರ್ವೆ ನಂಬರ್ಗಳ ಜೊತೆಗೆ ಆ ಒಂದು ಓನರ್ಗಳೇನಿದೆ, ಜಮೀನಿನ ಓನರ್ಗಳು ವಿತ್ ಸರ್ವೆ ನಂಬರು ಮತ್ತೆ ಅದರ ವಿಸ್ತೀರ್ಣ ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ಡೌನ್ಲೋಡ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಸೊ ಮತ್ತೆ ಯಾವುದೇ ರೀತಿಯ ಅನುಮಾನಗಳು ಅನ್ನೋದಕ್ಕಿಂತ ಒಂದು ಏನಾದರೂ ನಮಗೆ ತಿಳಿಸೋದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಇದ್ರ ಮೂಲಕ ಬೇರೆಯವ್ರಿಗೂ ವಿಷಯ ಗೊತ್ತಾಗಲಿ, ಮತ್ತೆ ಇದನ್ನು ಫಾರ್ವರ್ಡ್ ಮಾಡಿ ಫ್ರೆಂಡ್ಸ್ ನಿಮ್ಮ ಸ್ನೇಹಿತರಿಗೂ ಕೂಡ. Thank you for watching. ಇದೇ ರೀತಿಯ ಒಂದು ಅಪ್ಡೇಟ್ಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಈ ಒಂದು ಗ್ರೇಟರ್ ಬೆಂಗಳೂರು ಆಗಿರ್ಬೋದು, ಏರ್ಪೋರ್ಟ್ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೋಡಿ ಫ್ರೆಂಡ್ಸ್. ಎರಡನೇ ಏರ್ಪೋರ್ಟು ಮತ್ತೆ ಮುಂದಿನ ಯಾವುದೇ ಕ್ಷಣಗಣ, ಯಾವುದೇ ಕ್ಷಣದಲ್ಲಿ ಅಥವಾ ಯಾವುದೇ ಒಂದು ದಿನಗಳಲ್ಲಿ ಅದು ಏರ್ಪೋರ್ಟ್ ಎಲ್ಲಿದೆ, ಎಲ್ಲಿಗೆ ಆಗ್ಬೋದು ಅಂತ ನಾನು ನೋಡ್ತಾ ಇದ್ದೀನಿ. ಅಂದ್ರೆ ವಿಷಯವನ್ನು ಕಲೆಕ್ಟ್ ಮಾಡ್ತಾ ಇದ್ದೀನಿ. ಮುಂದೆ ಏನಾದರೂ ಅವರು ಸರ್ಕಾರದವರು ಅಪ್ಡೇಟ್ ಕೊಟ್ಟರೆ ನಿಮ್ಮ ಗಮನಕ್ಕೆ ತರ್ತೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.